ಜನರ ಕಣ್ಮನ ಸೆಳೆಯುವ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿರುವ ಗಗನಚುಕ್ಕಿ ಜಲಪಾತದ ಉತ್ಸವವನ್ನು ಇದೇ ಸೆಪ್ಟೆಂಬರ್ 13 ಹಾಗೂ 14ರಂದು ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ಎಂ.ನರೇಂದ್ರಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳನ್ನುದ್ದೇಶಿಸಿ ಮಾತನಾಡಿ, ಗಗನಚುಕ್ಕಿ ಜಲಪಾತವನ್ನು ಉನ್ನತ ಪ್ರವಾಸಿ ತಾಣ ಮಾಡಿ ಹೆಚ್ಚಿನ ಪ್ರವಾಸಿಗರನ್ನು ಆಕರ್ಷಿಸಲು 2 ದಿನಗಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದರು. ರೊಟ್ಟಿಕಟ್ಟೆಯ ಬಳಿ ನೀರು ಸರಬರಾಜು ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಮಳ್ಳಿಕೆತ್ನಹಳ್ಳಿಯ ಬಳಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ವೇದಿಕೆಯ ಬಳಿ ಜಲಪಾತದ ಮನಮೋಹಕ ದೃಶ್ಯಗಳನ್ನು ಸವಿಯಲು ಎಲ್ಇಡಿ ವ್ಯವಸ್ಥೆ ಸಹ ಮಾಡಲಾಗುವುದು ಎಂದರು. ಉಚಿತ ಬಸ್ ವ್ಯವಸ್ಥೆ ಪ್ರವಾಸಿಗರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಹಾಗೂ ಸುಗಮ ವಾಹನ ಸಂಚಾರದ ದೃಷ್ಟಿಯಿಂದ ಮಳವಳ್ಳಿ ತಾಲೂಕಿನಿಂದ ಗಗನಚುಕ್ಕಿಯವರೆಗೆ ಉಚಿತ ಬಸ್ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಉಚಿತ ಆಹಾರ ವ್ಯವಸ್ಥೆ ಜಲಪಾತೋತ್ಸವ ನಡೆಯುವ ಸೆಪ್ಟೆಂಬರ್ 13 ಹಾಗೂ 14ರಂದು ಕಾರ್ಯಕ್ರಮಕ್ಕೆ ಆಗಮಿಸುವ ಸಾರ್ವಜನಿಕರಿಗೆ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಉಚಿತವಾಗಿ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಜಲಪಾತ ವೀಕ್ಷಣೆಗೆ ಆಗಮಿಸುವ ಪ್ರವಾಸಿಗರಿಗೆ ಅನುಕೂಲವಾಗುವ ರೀತಿ ಕುಳಿತುಕೊಂಡು ವೀಕ್ಷಿಸಲು ಮೆಟ್ಟಿಲುಗಳು, ಲೈಟಿಂಗ್ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಅಕ್ವಾ ಪಾರ್ಕ್ ಅಭಿವೃದ್ಧಿಪಡಿಸಲು ಚಿಂತಿಸಲಾಗುತ್ತಿದೆ. ಇದಲ್ಲದೆ ಪಿಪಿಪಿ ಮಾಡೆಲ್ನಲ್ಲಿ ಉದ್ಯಾನವನ, ಜಲಕ್ರೀಡೆ ಮಾಡಲು ಸಹ ಯೋಜಿಸಲಾಗುತ್ತಿದೆ ಎಂದರು.
ಇದೇ ತಿಂಗಳು 13 ಮತ್ತು 14ನೇ ತಾರೀಕು ಶನಿವಾರ ಭಾನುವಾರ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತದ ಸೊಬಗನ್ನು ಜನರಿಗೆ ಬಡಿಸ್ತಕ್ಕಂಥ ಅಥವಾ ಅದನ್ನು ಇನ್ನಷ್ಟು ಪ್ರಚಾರ ಮಾಡ್ತಕ್ಕಂಥ ಜವಾಬ್ದಾರಿಯಲ್ಲಿ ಜಲಪಾತೋತ್ಸವವನ್ನು ಪ್ರತಿ ಬಾರಿ ಆಯೋಜಿಸಿದಂತೆ ಈ ಬಾರಿನೂ ಆಯೋಜನೆ ಮಾಡಿದ್ದೇವೆ. ಜಿಲ್ಲಾಡಳಿತದ ವತಿಯಿಂದ ರಾಜ್ಯ ಸರ್ಕಾರದ ಅನುದಾನದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಹೋದ ವರ್ಷಕ್ಕಿಂತ ಈ ಬಾರಿ ಹೆಚ್ಚಿನ ರೀತಿಯಲ್ಲಿ ಕಾವೇರಿ ತುಂಬಿ ಹರಿತಾ ಇದೆ. ನಾನು ಇದಕ್ಕೂ ಮೊದಲೇ ಈ ಕಾರ್ಯಕ್ರಮವನ್ನು ಆಯೋಜಿಸೋಕ್ಕೆ ಪ್ರಯತ್ನ ಪಟ್ಟೆ. ಆದರೆ ಮಳೆ ನಿರಂತರವಾಗಿ ಬರ್ತಾ ಇದ್ದದನ್ನು ಗಮನಿಸಿ ಸ್ವಲ್ಪ ಮಳೆ ನಿಂತ ಮೇಲೆ ಆಮೇಲೆ ನಮ್ಮ ಮಂಡ್ಯ ಬಯಲಿನಲ್ಲಿ ವ್ಯವಸಾಯ ನಡೀತಾ ಇರ್ತಕ್ಕಂಥ ಇವಾಗ ನಾಟಿ ಎಲ್ಲ ನಡೀತಾ ಇದ್ದಾಗ ನಾವು ಬರೀ ಆತರ ಆತರವಾಗಿ ಕಾರ್ಯಕ್ರಮ ಆಯೋಜಿಸೋದು ಸರಿಯಲ್ಲ ಅಂತ ಸಕಾಲಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಈಗ 13, 14ಕ್ಕೆ ಆಯೋಜಿಸಿದ್ವಿ. ಈಗ ಸುಮಾರು ಒಂದು ರೌಂಡು ಎಲ್ಲ ನಾಟಿಗಳು ಮುಗಿತಾ ಬರ್ತಾ ಇದ್ದಾವೆ ಇಡೀ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಜನರು ಹೆಚ್ಚಿನ ರೀತಿಯಲ್ಲಿ ಆಕರ್ಷಿತರಾಗಿ ಮಂಡ್ಯ ಜಿಲ್ಲೆಯ ಪ್ರವಾಸಿ ತಾಣವನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇನ್ನಷ್ಟು ಪ್ರಚಾರ ಪಡಿಸ್ತಕ್ಕಂಥ ಉದ್ದೇಶ ಇದೆ. ಮೊದಲು ಆ ವೀಕ್ಷಣಾ ಸ್ಥಳದಲ್ಲಿ ಸಾಕಷ್ಟು ವೀಕ್ಷಣೆಗೆ ಸಮಸ್ಯೆಗಳಿತ್ತು, ಅದನ್ನು ನಿವಾರಣೆ ಮಾಡಿದ್ದೀವಿ. ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಆಗಿದೆ, ಕುಳಿತು ನೋಡುವಂಥ ಆಸನದ ವ್ಯವಸ್ಥೆ ಮಾಡಿದ್ದೀವಿ. ಇಳಿದು ಮೇಲೆ ಹತ್ತೋದಕ್ಕೆ ವಿಶೇಷವಾದಂಥ ನೂತನವಾದಂಥ ಹಂತಗಳನ್ನು ಅಂದರೆ ಸ್ಟೆಪ್ಸನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ. ಪಕ್ಕದಲ್ಲಿ ಒಂದು ವಿನೂತನವಾದಂಥ ಒಂದು ಉದ್ಯಾನವನವನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಆ ಉದ್ಯಾನವನದ ಅಭಿವೃದ್ಧಿ ಜೊತೆ ಜೊತೆಯಲ್ಲಿ ಇನ್ನು ಮುಂದೆ ಪ್ರವಾಸಿಗರು ಉಳಿಯೋದಕ್ಕೆ ಅವಕಾಶ ಆಗೋದಕ್ಕೆ ಯಾರಾದರೂ ಖಾಸಗಿ ವ್ಯಕ್ತಿಗಳು ಅವರ ಒಂದು ಬಂಡವಾಳದಲ್ಲಿ ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ನಾವು ಮೂಲಭೂತವಾದಂಥ ಈ ವಿಷಯವನ್ನು ನಾವು ಅಭಿವೃದ್ಧಿಪಡಿಸಿಟ್ಟಿದ್ದೀವಿ. ಇನ್ನು PPP ಮಾಡಲಿ ಯಾರು ಬೇಕಾದ್ರೂ ಇಲ್ಲ ಸ್ವಂತ ಒಂದು ರೆಸಾರ್ಟ್ ಮಾಡ್ಬೋದು, ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ಬೋದು, ಇನ್ನೂ ಹಲವಾರು ರೀತಿಯಲ್ಲಿ ಅಥವಾ ಅಕ್ವೇರಿಯಂ ಮಾಡ್ಬೋದು, ಏನು ಬೇಕಾದ್ರೂ ಮಾಡೋದಕ್ಕೆ ವಿಪುಲವಾದಂಥ ಅವಕಾಶ ಇದೆ ಅನ್ನೋದನ್ನು ಸಾರಿ ಹೇಳ್ತಕ್ಕಂಥ ಒಂದು ಪ್ರಯತ್ನ ಈ ಒಂದು ಉತ್ಸವ. ಈ ಉತ್ಸವದಲ್ಲಿ ಸಹಜವಾಗಿ ನಾಡಿನ ಪ್ರಖ್ಯಾತ ಕಲಾವಿದರನ್ನು ಕರೆಸಿ ನಮ್ಮ ಮಂಡ್ಯ ಜಿಲ್ಲೆಯ ಸ್ಥಳೀಯ ಕಲಾವಿದರನ್ನೂ ಮಿಲನಗೊಳಿಸಿದಂಗೆ ಬೆಳಗ್ಗೆ 11 ಗಂಟೆಯಿಂದಲೂ ನಾವು ಪ್ರಾರಂಭ ಮಾಡೋಕ್ಕೆ ತಯಾರಿದ್ದೀವಿ. ಒಂದು ಪ್ರೇಕ್ಷಕರು ಮತ್ತು ಏನು ಕಲಾವಿದರ ಲಭ್ಯತೆ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನ ಜೋಡಣೆ ಮಾಡೋಂಥ ಕೆಲಸನ ಮಾಡ್ತೀವಿ. ಸಂಜೆ ಕಾರ್ಯಕ್ರಮಗಳು ಹೆಚ್ಚಿನ ಆಕರ್ಷಣೆಯಿಂದ ಕೂಡಿರತಕ್ಕಂಥದ್ದು ಪ್ರತಿ ಬಾರಿ ನೀವೆಲ್ಲ ಗಮನಿಸಿರ್ತಕ್ಕಂಥದ್ದು. ಇನ್ನಷ್ಟು ಆಕರ್ಷಣೀಯವಾಗಿ ನಡೆಸಬೇಕು ಅನ್ನೋದಕ್ಕೋಸ್ಕರ 2 ದಿನದಲ್ಲಿ ವಿಶೇಷವಾದಂಥ ತಂಡ, ಬರೀ ಮೊದಲು ಸಂಗೀತಕ್ಕೆ ಮಾತ್ರ ಅಷ್ಟೇ ಅಲ್ಲ, ಈಗ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ನೃತ್ಯ ಪ್ರಕಾರಗಳು ಮತ್ತು ಹಲವಾರು ರೀತಿಯ ಲೇಸರ್ ಶೋ ಇರ್ಬೋದು, ನಮ್ಮ ಫಾಲ್ಸ್ಗೆ ಲೈಟಿಂಗ್ ಇರ್ಬೋದು, ಈ ಎಲ್ಲವನ್ನು ವಿನೂತನವಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಈಗ ಮಾಡಿದ್ದೀವಿ. ಅದಕ್ಕೊಂದು ಈವೆಂಟ್ ಮ್ಯಾನೇಜರ್ ಒಬ್ಬರಿಗೆ ಈ ಜವಾಬ್ದಾರಿನ ಕೊಟ್ಟದ್ದಲ್ಲದೆ ಜಿಲ್ಲಾಡಳಿತನೇ ಸ್ಥಳೀಯ ಕಲಾವಿದರ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. ಸ್ಥಳೀಯ ಕಲಾವಿದರು ಅದು ಜನಪದ ಕಲಾವಿದರಿರ್ಬೋದು ಮತ್ತು ನಾನು ಈ ಬಾರಿ ನಮ್ಮ ಶಾಲಾ ಕಾಲೇಜುಗಳ ತಂಡಗಳಿಗೆ ಒಂದು ಅವಕಾಶ ಕಲ್ಪಿಸಬೇಕು ಅನ್ನೋದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಆ ಸೂಚನೆ ಏನಪ್ಪ ಅಂದರೆ, ವಿಶೇಷವಾಗಿ ಯಾವ್ದಾದ್ರು ಪ್ರಕಾರಗಳನ್ನ ಪರ್ಫಾರ್ಮ್ ಮಾಡ್ತಕ್ಕಂಥ ಕಾಲೇಜಿನ ಯಾವುದೇ ಇಡೀ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಎರಡು ಅಥವಾ ಮೂರು ತಂಡಕ್ಕೆ ಆಯ್ಕೆ ಮಾಡಿ ಒಂದು ಅವಕಾಶ ಕೊಡೋದು. ಅಂದರೆ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮ ಒಂದು ಶಾಲಾ ಕಾಲೇಜುಗಳಲ್ಲಿ ಈ ರೀತಿ ಅವಕಾಶ ಇರುತ್ತೆ. ಅದೇ ರೀತಿ ಶಾಲೆಗಳದ್ದು, ಕಾಲೇಜದಷ್ಟೇ ಅಲ್ಲ, ಶಾಲೆಗಳದ್ದು ಒಂದು ಒಂದು ಅದು ನೃತ್ಯ ಪ್ರಕಾರ ಇರಲಿ ಅಥವಾ ನಾಟಕನೇ ಇರಲಿ, ಯಾವುದೇ ಒಂದು ವಿಶೇಷವಾದಂಥ ಒಂದು ಕಲೆಯನ್ನು ಅವರು ಪ್ರದರ್ಶನ ಮಾಡಿದ್ರೆ ಅದಕ್ಕೊಂದು ಅವಕಾಶ ಕಲ್ಪಿಸ್ಬೇಕು ಅನ್ನೋದನ್ನು ಮಾಡಿದ್ವಿ. ನಮ್ಮ ಸ್ಥಳೀಯ ಕಲಾವಿದರು ಮೊದಲು ನಾವು ಪ್ರಾರಂಭ ಮಾಡಿದಾಗ ನಮಗೆ ಅವಕಾಶ ಸಿಗ್ತಿಲ್ಲ ಅನ್ನೋಂಥ ಇದನ್ನು ತಪ್ಪಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜೊತೆಲಿ ಯಾರ್ಯಾರು ಸಂಪರ್ಕದಲ್ಲಿದ್ದಾರೆ ಅವ್ರುಗಳಿಗೆ ಯಾರಿಗೆ ಅವಕಾಶವನ್ನು ಇಲ್ಲಿ ನೀಡ್ಬೋದು, ನಮ್ಮ ಶ್ರೀರಂಗಪಟ್ಟಣದಲ್ಲಿ ಯಾರಿಗೆ ನೀಡ್ಬೋದು, ಆ ಥರದಲ್ಲಿ ಹಂಚ್ಕೊಳ್ಳೋವಂಥ ಕೆಲಸನ ಮಾಡ್ತೀವಿ. ಸೊ ಈ ಸಂದರ್ಭದಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಜನತೆಗೆ ಈ ಒಂದು ಸುಸಂದರ್ಭವನ್ನು ಸದುಪಯೋಗಪಡಿಸ್ಕೊಳ್ಳಿ. ಆ ಸಂದರ್ಭಕ್ಕೆ ಮಳವಳ್ಳಿ ತಾಲೂಕಿನಾದ್ಯಂತ ವಿಶೇಷವಾದಂಥ ಬಸ್ಸಿನ ವ್ಯವಸ್ಥೆಯನ್ನು 2 ದಿನಗಳ ಕಾಲ ಉಚಿತವಾಗಿ ಮಾಡ್ತೀವಿ. ಇದರ ಜೊತೆ ಜೊತೆಯಲ್ಲೇ ಹೊರಗಿನಿಂದ ಬಂದಂಥವರು ಕೂಡ ಮಳವಳ್ಳಿಗೆ ಬಂದು ತಲುಪಿದ್ರೆ ಸಾಕು, ಅಲ್ಲಿ ಒಂದು ಪಾರ್ಕ್ ಮಾಡಿ ಮಳವಳ್ಳಿನಲ್ಲೇ ಪಾರ್ಕ್ ಮಾಡಿ ಬೇಕಾದ್ರೆ ಬರ್ಬೋದು. ಇಲ್ಲ ನಮ್ಮ ಯಾವುದು ನಮ್ಮ ಕಾರ್ಯಕ್ರಮ ನಡೆಯುವಂಥ ಜಾಗದ ಹತ್ರನೂ ಕೂಡ ಪಾರ್ಕಿಂಗ್ಗೆ ಸಾಕಷ್ಟು ಜಾಗವನ್ನು ನಾವು ಒದಗಿಸ್ಕೊಟ್ಟಿದ್ದೀವಿ. ಬರ್ತಕ್ಕಂಥ ಜನತೆಗೆ ಉಚಿತವಾಗಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಉಚಿತವಾಗಿ ಕೊಡ್ತೀವಿ. ಸಾರಿಗೆ ವ್ಯವಸ್ಥೆನೂ ಉಚಿತವಾಗಿಟ್ಟಿದ್ದೀವಿ. ಖಾಸಗಿ ವಾಹನಗಳು ಬಂದವ್ರಿಗೆ ಪಾರ್ಕಿಂಗ್ ಇದನ್ನು ಕೂಡ ನಾವು ಕೊಡ್ತಾಯಿದ್ದೀವಿ. ಈ ಬಾರಿ ಒಂದು ಲೋಪ ನಮಗೆ ಈ ಕಾರ್ಯಕ್ರಮ ಆಯೋಜಿಸ್ಬೇಕಾದ್ರೆ ಎದ್ದು ಕಾಣ್ತು. ಆ ಲೋಪ ಏನಪ್ಪ ಅಂದರೆ, ಹಳೆ ನ್ಯಾಷನಲ್ ಹೈವೇ ಏನು ನಮ್ಮ ರೊಟ್ಟಿಕಟ್ಟೆ ಪಕ್ಕದಲ್ಲಿ ಹೋಗ್ತಿತ್ತು, ಹೆಡ್ ವರ್ಕ್ಸ್ ಹತ್ರ ಹೋಗ್ತಿತ್ತು, ಆ ಒಂದು ರಸ್ತೆಯಲ್ಲಿ ಬೆಂಗಳೂರಿನ ಕುಡಿಯೋ ನೀರಿನ ಯೋಜನೆಯ ಮೇಜರ್ ಪೈಪ್ಲೈನು ಕೆಲಸ ನಡೀತಾ ಇದೆ. ಆ ಮೇಜರ್ ಪೈಪ್ಲೈನ್ ಕೆಲಸ ನಡೀತಾ ಇರೋದ್ರಿಂದ ನಾವು ಮೊದಲು ಈ ಬ್ಲಫ್ ಒಳಗಡೆ ನುಗ್ಗಿ ಗಗನಚುಕ್ಕಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಚಿಕ್ಕಮುತ್ತತ್ತಿ ಮುಖಾಂತರ ಬಂದು ನ್ಯಾಷನಲ್ ಹೈವೇ ಸೇರಿ ರೊಟ್ಟಿಕಟ್ಟೆಗೆ ಸೇರ್ತಿದ್ವಿ. ಹಾಗಾಗಿ ಬಸ್ ವ್ಯವಸ್ಥೆ ಸರ್ಕ್ಯುಲರ್ ರೂಟ್ ಇರ್ತಿತ್ತು. ನಾವು ಜನ ಯಾರೇ ಬಂದರೂ ಕೂಡ ಸರ್ಕ್ಯುಲರ್ ರೂಟಲ್ಲಿ ನಾವು ಆಪ್ರೇಟ್ ಮಾಡೋಕ್ಕೆ ಅವಕಾಶ ಆಗಿತ್ತು. ಈ ಬಾರಿ ಆ ರೀತಿ ಅವಕಾಶ ಆಗದೇ ಇರೋದ್ರಿಂದ ನಾನೇ ಒಂದು ಹೊಸ ಸೂಚನೆಯನ್ನು ಕೊಟ್ಟು ಕಾರ್ಯಕ್ರಮವನ್ನು ಬ್ಲಫ್ ಎಂಟ್ರೆನ್ಸಲ್ಲಿ, ಅಂದರೆ ಮಲ್ಲಿಕಾತ್ನಳ್ಳಿನಲ್ಲೇ ಒಂದು ಖಾಸಗಿ ಜಮೀನಿನಲ್ಲಿ ಅವರ ಒಪ್ಪಿಗೆ ಆಧಾರದ ಮೇಲೆ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅಲ್ಲಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿಯೊಂದಕ್ಕೂ ಅವಕಾಶನ ಕಲ್ಪಿಸಿ ಲೈಟಿಂಗ್ ಪ್ರತಿಯೊಂದೆಲ್ಲ ಮಾಡಿ ವಿಶೇಷವಾಗಿ ಅದನ್ನು ಸಜ್ಜುಗೊಳಿಸಿದ್ವಿ. ಆ ಒಂದು ನಮ್ಮ ಕಾರ್ಯಕ್ರಮದ ಜಾಗದಿಂದ ಫಾಲ್ಸ್ ಜಾಗಕ್ಕೆ ಒಂದು 25 ಡಬಲ್ ಡೋರ್ ಬಸ್ಗಳನ್ನ ಯಾರು ಬಂದು ಈ ಒಂದು ಜಲಪಾತನ ವೀಕ್ಷಣೆ ಮಾಡಬೇಕು ಅಂತಾರೆ, ಅವ್ರಿಗೆ ಉಚಿತವಾಗಿ ಅಲ್ಲಿಂದ ಬೇರೆ ಬಸ್, ಅವ್ರು ಅದರಲ್ಲೇ ಹೋಗಿ ಅದರಲ್ಲೇ ಬರಬೇಕು. ಯಾಕೆ ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂದರೆ, ಒಂದು ನ್ಯಾರೋ ಬ್ರಿಡ್ಜ್ ಇದೆ, ಬೇರೆ ವಾಹನಗಳನ್ನ ಬಿಟ್ಟು ಇದನ್ನು ಬಿಟ್ಟು ನಾವು ಏನಾದ್ರು ಮಾಡೋಕ್ಕೋದ್ರೆ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಪೊಲೀಸ್ನವರ ನಿರ್ದೇಶನದ ಮೇರೆಗೆ ಆ ಒಂದು ಯಾರೇ ಬರಲಿ ನಾವು ಒಳ್ಳೆಯ ಬಸ್ಗಳನ್ನ ಇಟ್ಟಿರ್ತೀವಿ. ಯಾರಿಗೂ ರಶ್ಶು ಗಿಶ್ಶು ಗಜಿಬಿಜಿ ಆಗೋದಕ್ಕೆ ಅವಕಾಶ ಕೊಡೋದು. ಅದು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. 25 ಬಸ್ ಅಂದರೆ ಒಂದು ಸಾರಿ ಇಲ್ಲಿಂದ 10 ಬಸ್ ಲೋಡ್ ಆಗುತ್ತೆ, ಹೋಗುತ್ತೆ. ಆ ಕಡೆಯಿಂದ 10 ಬಸ್ ಲೋಡಾಗಿ ಈ ಕಡೆ ಬರುತ್ತೆ, ಪುನಃ ಇನ್ನು 10 ಇಲ್ಲಿ ಆಗುತ್ತೆ, ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ಟ್ರಾಫಿಕ್ ಜಾಮ್ ಆಗೋಲ್ಲ. ಜನತೆಗೆ ಆ ವೀಕ್ಷಣೆಗೆ, ಆ ಜಲಪಾತದ ವೀಕ್ಷಣೆಗೆ ಸಂಪೂರ್ಣ ಅನುಕೂಲ ಆಗೋ ರೀತಿಯಲ್ಲೇ ವ್ಯವಸ್ಥೆ ಮಾಡಿ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಪ್ರವಾಸೋದ್ಯಮ ಇಲಾಖೆ ಉಪನಿರ್ದೇಶಕ ರಾಘವೇಂದ್ರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕಿ ನಿರ್ಮಲಾ ಉಪಸ್ಥಿತರಿದ್ದರು.